ಏಯ್, ನೋಡ್ಕೊಂಡು ನಿಲ್ಲಕ್ಕಾಗಲ್ವಾ ಲೋಫರ್?
ಕಣ್ಣೇನ್ ಕಾಲಾಗಿಟ್ಕೊಂಡೆ ಬೇವರ್ಸಿ.
ಏಯ್, ಯಾರೋ ಅದು ಮೆಟ್ರೋ ಟ್ರ್ಯಾಕ್ ಮೇಲೆ ಅಷ್ಟೊಂದು ಹಂಸ ಹಾಕಿರೋದು? ಹಂಸ ಎಲ್ಲ ತೆಗೀರಿ, ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ, ಗೊತ್ತಾಗಲ್ವಾ ನಿಮ್ಗೆ? ನೋಡಿ, ಇವರೆಲ್ಲ ಮೇಲ್ ಮೇಲ್ ಬಿದ್ದು ಒದ್ದಾಡ್ಕೊಂಡು ಹೊಡೆದಾಡ್ತವ್ರೆ. ಯಾವ ರೂಟಲ್ಲಿ ಹೋಯ್ತವ್ರು ಇಷ್ಟೊಂದು ಹಂಸ ಹಾಕೋರಲ್ಲ? ಒಬ್ಬೊಬ್ಬ ಏನ್ ಪರ್ಫಾರ್ಮೆನ್ಸ್! ಇವನು ಅವಳ ಮೇಲೆ ಬೀಳೋದೇನ್ ಕೇಳ್ತೀರಾ, ಅವಳು ಇವನ್ ಮೇಲೆ ಬೀಳೋದೇನ್ ಕೇಳ್ತೀರಾ? ಮೆಟ್ರೋದಲ್ಲಿ ಇರೋರು ಯಾರು ತಟಕ್ ಪಿಟಕಂತಿಲ್ಲ, ಇವರಿಬ್ರು ಮಾತ್ರ ಜರ್ಕೊಡಿತವ್ರೆ. ನನ್ನ ಮನೆದವ್ರು ಮದನಟ್ಟಿಗೆ ನ್ಯಾಷನಲ್ ಬಸ್ಸಲ್ಲಿ ನಾಗಮಂಗ್ಲಕ್ಕೆ ಹೋದಾಗ್ಲೂ ಇಷ್ಟೊಂದು ತಿಣ್ಕಾಡಿರ್ಲಿಲ್ಲ. ಮೆಟ್ರೋದಲ್ಲಿ ಹಿಂಗ್ ಒದ್ದಾಡ್ತವ್ರಲ್ಲ, ಸಾವಿರಕ್ಕೊಂದು ಕಂಟೆಂಟು, ಸಾವಿರಕ್ಕೊಂದು ಕಂಟೆಂಟು, ಹೊಡಿರಿ ಚಪ್ಪಾಳೆ. ಇದ್ಯಾರಿದು ಮುಕ್ಕುರಿತಾರೋ ಮುಖೇಶ್ ಅವರು? ಅಯ್ಯೋ ಪಾಪ, ಮೆಟ್ರೋದಲ್ಲಿ ಇಷ್ಟೊಂದು ಜನ ರಶ್ ಆಗಿರೋದಕ್ಕೆ ಎಲ್ಲರೂ ಒತ್ತಲಿಸ್ಕೊಂಡು ನಿಂತ್ಕೊಂಡ್ಬಿಟ್ರಲ್ಲ, ಅದಕ್ಕೆ ಇವನಿಗೆ ಹೇಲ್ ಬರೋ ಮುನ್ಸೂಚನೆ ಆಗಿ ಇಷ್ಟೊಂದು ಮುಕ್ಕುರಿತಾವನೆ. ಲೇ, ಅದು ಮೆಟ್ರೋ ಕಂಡ್ರು, ಅದು ಸುಗಮವಾಗಿ ಸುರಕ್ಷಿತವಾಗಿ ಸುಲಭವಾಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಪ್ರಯಾಣಿಕರಿಗೆ ಮೇಲ್ಗಡೆ ಮಾಡೋರೆ. ನೀವು ಯಾವ್ದೋ ಘಾಟ್ ಸೆಕ್ಷನ್ ಅಲ್ಲಿ ಟ್ರಾವೆಲ್ ಮಾಡ್ತಿರೋ ಒಬ್ಬ ಮೇಲ್ ಬೀಳ್ತಾನೆ, ಇನ್ನೊಬ್ಬ ಮುಕ್ಕುರಿತಾನೆ. ಎಷ್ಟೋ ಹೊರ ರಾಜ್ಯದಲ್ಲಿ ಮೆಟ್ರೋ ಇಲ್ಲ ಅಂತ ಪರದಾಡ್ತವ್ರೆ. ನೀವು ಕೊಟ್ಟಿರೋ ಫೆಸಿಲಿಟೀಸ್ನ ಇಷ್ಟೊಂದು ಅಜೀಬಾಗಿ ಉಪಯೋಗಿಸ್ತಾ ಇದ್ದೀರಾ. ನಾನು ಅದೇ ಅನ್ಕೋತಿದ್ದೆ, ರೋಡ್ಗೆ 10 ಜನ ಇಂಜಿನಿಯರ್ಸ್, ಮನೆಗೆ ಒಬ್ಬೊಬ್ರು ಮೋಟರ್ ಬ್ಲಾಗರ್ಸ್, ತಲೆಗೆ ಎರಡೆರಡು ಬೈಕು, ಹೆಣ್ಮಕ್ಳು ಉಚಿತವಾಗಿ ಓಡಾಡಕ್ಕೆ BMTC bus, ಇದಕ್ಕಿಂತ ಇನ್ನೇನ್ ಬೇಕು ಸ್ವರ್ಗ?
ಸ್ವರ್ಗಕ್ಕೆ ಕಿಚ್ಚು ಅಚ್ಚೆಂದ ಸರ್ವಜ್ಞ.
ಎಲ್ಲ ಸುಖಗಮವಾಗಿರ್ಬೇಕಾದ್ರೆ ಈ ಗ್ಯಾಪ್ ಅಲ್ಲಿ ಯಾಕೆ ಮೆಟ್ರೋನ ಇಷ್ಟೊಂದು ರೇಟ್ ಜಾಸ್ತಿ ಮಾಡ್ಬಿಟ್ರಲ್ಲ ಅಂತ ತಲೆ ಹುಳ ಬಿಟ್ಕೊಂಡು 5 ದಿವಸದಿಂದ ಸೈಕ್ ಆದಾಗ ಗೊತ್ತಾಯ್ತು, ಇಂಥ ನನ್ನ ಮಕ್ಳು ತುಂಬ್ಕೊಂಡಿದ್ದೀರಾ ಅಂತ. ಹಿಂಗಾದ್ರೆ ಮೆಟ್ರೋಗೂ ರೇಟ್ ಜಾಸ್ತಿ ಮಾಡ್ತಾರೆ, ಓರಿಯನ್ ಮಾಲ್ಗೂ ಎಂಟ್ರಿ ಫೀಸ್ ಮಾಡ್ತಾರೆ.
ನಾನು ಯಾರೋ 10 ಜನ ಜೊತೆ ಮಲ್ಗಿ ಏಡ್ಸ್ ಬಂದವನಲ್ಲ ಕಣೋ, ನಾನ್ ಮಲ್ಗಿರೋ 10 ಜನನು ಏಡ್ಸ್ ಬಂದಿರವ್ರೆ.
ಯಾರಿದು ಏಡ್ಸ್ ರೋಗಿ? ಬಂದಿರೋ HIV AIDS ಕಾಯಿಲೆನೇ ಒಳ್ಳೆ PhD ಮಾಡಿ ಡಾಕ್ಟರೇಟ್ ತಗೊಂಡಿರೋ ರೇಂಜ್ ಬಿಲ್ಡಪ್ ಕೊಡ್ತಾನೆ ವಿಡಿಯೋ ಮಾಡ್ಕೊಂಡು.
ನಿರೋಧ್ ಬಳಸಿ, ಏಡ್ಸ್ ತೊಲಗಿಸಿ.
ಅಲ್ಲ, ಇದು ನೀನೇ ಬಳಸಿದ್ರೆ 10 ಜನ ಏಡ್ಸ್ ರೋಗಿಗಳ ಜೊತೆ ಮಲ್ಕೊಳ್ಳೋ ಮುಂಚೆ ನೀನೇ ಏಡ್ಸ್ನ ತೊಲಗಿಸ್ಬೋದಾಗಿತ್ತಲ್ಲ. ಓ, ಎಕ್ಸ್ಪೆರಿಮೆಂಟಲ್ ಲೈಫು ಬರುತ್ತಾ ಇಲ್ವಂತ ಟೆಸ್ಟ್ ಮಾಡ್ತಿದ್ದ.
ಎಲ್ಲರಿಗೂ ಏಡ್ಸ್ ದಿನದ ಶುಭಾಶಯಗಳು.
ಏಯ್, ಅದೇನು ಉಗಾದಿನ, ದಸರಾನ, ದೀಪಾವಳಿನ? ನಾಡಿನ ಸಮಸ್ತ ಜನತೆಗೆ ಏಡ್ಸ್ ದಿನದ ಶುಭಾಶಯಗಳು, ಶುಭ ಕೋರುವವರು ಇಂತಿ ನಿಮ್ಮ ಪ್ರೀತಿ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ಆಗಿ ವಿಶ್ ಮಾಡಕ್ಕೆ. ನೀನೊಬ್ಬಂಗೆ ಏಡ್ಸ್ ಬಂದೈತೆ ಅಷ್ಟೇ, ನೀನೊಬ್ಬ ಏಡ್ಸ್ ರೋಗಿ ಇನ್ನತ್ರ ಮಡಿಕೋ, ಊರಲ್ಲಿ ಇರೋರಿಗೆಲ್ಲ ಹಚ್ಬಿಡ. ಆದ್ರೂ I like your point. ಯಾಕಂತ ಅಂದ್ರೆ ಅದನ್ನ ಬಳಸದೆ ಹೋದ್ರೆ ಏಡ್ಸ್ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಆದ್ರೆ
ಮಿಂಚಿದೆ ಮಿಂಚುತ್ತಾ ಮಿನುಗಿದೆ. ಆ అంటే
ಇಂಥ ಎಡ್ಬಿಡಂಗಿ ನನ್ನ ಮಕ್ಳು ಉಟ್ಕೊಂಡ್ಬಿಡ್ತಾರೆ. ಅದ್ರ ಬದಲು ನೀವು ಅದನ್ನ ಬಳಸದೆ ಬೆಸ್ಟ್.
ಹೇಗಪ್ಪ ಕಾಪಾಡಲಿ ಚಿನ್ನದಂತ ಹುಡುಗ.
ಆಹಾ, ಬಳಸದೆ ಬೆಸ್ಟ್ ಅಂತ ಹೇಳಿದೆ ತಡ, ಆಗ್ಲೇ ಎತ್ಕೊಂಡು ಮುತ್ಕೊಡ್ತಾವಳೆ. ಹಾ, ಅಲ್ಲ, ಇವಮ್ಮ ಅದನ್ನೇನಾದ್ರೂ ಆಜ್ಮೆಲ್ಲ ಪ್ಯಾಕೆಟ್ ಅಂದ್ಕೊಂಡವಳ, ಏನ್ ಕತೆ? ಬಾಯತ್ರ ಎಲ್ಲ ಮಡಿಕತ್ತಾವಳೆ. ಕೆಲವ್ರು ಹಿಂಗೆ ಪ್ರೈವೇಟ್ ಆಗಿರ್ಬೇಕಾದ್ರೆ ಪಬ್ಲಿಕ್ ಮಾಡ್ಕೋತಾರೆ, ಪಬ್ಲಿಕ್ ಅಲ್ಲಿ ಇರ್ಬೇಕಾದ್ರೆ ಪ್ರೈವೇಟ್ ಮಾಡ್ಕೋತಾರೆ, ಒಳಗಡೆ ಹಾಕೋಬೇಕಾದ್ರೆ ಮೇಲೆ ತೋರಿಸ್ತಾರೆ, ಮೇಲ್ಗಡೆ ಹಾಕೋಬೇಕಾದ್ರೆ ಬಿಚ್ಬಿಟ್ಟು ಮನೇಲಿ ಇಟ್ಬಿಟ್ಟು ಬರ್ತಾರೆ, ನಾಲ್ಕು ಗೋಡೆ ಮಧ್ಯೆ ನಡೆದಿರೋ ನಾಲ್ಕು ಊರೇ ನೋಡ್ಲಿ ಅಂತ ಅಂದ್ಬಿಟ್ಟು ಊರ್ ಬಾಗ್ಲು ಮಾಡ್ಕೋತಾರೆ. ಹಿಂಗಾದ್ರೆ ಬದುಕು ತುಂಬಾ ಡಿಫಿಕಲ್ಟಿ. ಹಾ ಭಗವಂತ, ಈ ಸರಿ IPL ಅಲ್ಲಿ RCB cup ಹೊಡೆಯೋದ್ನ ಕಣ್ತುಂಬಾ ನೋಡ್ಕೊಂಡು ನಾನೇ ಇಂಡಿಗೋ ಏರೋಪ್ಲೇನ್ ಅಲ್ಲಿ ಎಕಾನಮಿ ಸೀಟ್ ಬುಕ್ ಮಾಡ್ಕೊಬತ್ತೀನಿ. ಅಲ್ಲಿವರೆಗೂ ನೀವು ಎಷ್ಟೇ ಕಾಟ ಕೊಡ್ರಲ್ಲ, ನಾನಂತೂ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಲ್ಲ.
ನೋ ವೇ, ಚಾನ್ಸೇ ಇಲ್ಲ.
ನಿಮ್ಮ ಎದೆ ಮೇಲೆ ಮಣ್ಣಿಳಿಯ.